ಅವಶ್ಯ. ನೀನು ಹೇಳಿದರು ಮಂತ್ರಿಗಳು ಹೇಳಿದಾರೆ, ಮಂತ್ರಿಗಳು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಇತಿಹಾಸ 9 ವಿರೋಧ ಆಗಿರೋ ಹಂಗೆ ಹಂಗೆ ಬರ್ಕೊಂಡ 1988ರ ಏನ್ ಚುನಾವಣೆ ಆತು, ಅಲ್ಲಿಂದ ಚುನಾವಣೆ ಆಗದ ಇಡೀ ಬೋರ್ಡಿಗೆ ಬೋರ್ಡ್ ಅವಿರೋಧ ಆಯ್ಕೊಂಡು ಬಂದಿದ್ದು ಯಾವ್ದಾದ್ರು ಬ್ಯಾಂಕ್ ಇದ್ರೆ ಅದು ನಿಮ್ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಅನ್ನೋ ಮಾತನ್ನ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಅವರ ಇತಿಹಾಸ 9 ಅವಿರೋಧ ಆಗ್ಯಾವ ಅಂತ ಹೇಳಿ ಮತ್ತ 9ರಾಗ ಲೆಕ್ಕ ಹಾಕಾಕತ್ತಾರ, ನಮ್ದೆಲ್ಲ 9 ನಮೂನ ಅಂದ್ರು. ಇನ್ನೇನಿಗೆ ಬಂದ 4-5 ಆಗ್ಯಾವ, 4-5 ಆಗ್ತಾವ. ಇನ್ನ 2 ದಿನ ಎಲೆಕ್ಷನ್ ಐತಿ. ಯಾಕೆ ನಿಮ್ಗೆ ಹೇಳಾಕತ್ತಂದ್ರ 4 ಎಕ್ಕ ನನ್ ಕಿಶದಾಗ, 4 ಎಕ್ಕ ನನ್ ಕಿಶದಾಗ ಅದಾವು. ಅವ್ರು ಯಾವ ಕಾರ್ಡ್ ತೆಗಿತಾರ ನೋಡಿ ಅದ್ರ ಮ್ಯಾಗ ಈ ಎಕ್ಕ ಬೆಳಗ್ಗೆ. ಯಾಕೆ ಹೇಳಾಕತ್ತಂದ್ರ ಈ ಮಾತು, ಜನ ಜನ್ಮಿಷ್ಠ ನೀತಿವಂತ, ಯಾರ ಕೈಯಾಗ ಏನ್ ಕೊಡ್ಬೇಕು. ಈಗ ಮಂಗ್ಯಾನ ಕೈಯಾಗ ಮಲ್ಲಿಗೆ ಕೊಟ್ರೆ ಏನ್ ಮಾಡಿರ್ತಾರ? ಮಂಗ್ಯಾನ ಕೈಯಾಗ ಮಲ್ಲಿಗೆ ಕೊಟ್ರೆ ಏನ್ ಮಾಡುದು? ಅಂತ ಎಲ್ಲಿ ಮಾಡ್ಬೇಕು, ಏನ್ ಮಾಡ್ಬೇಕು ಮಾಡ್ಕೊತೈತಿ. ಹಂಗ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ತಿಳುವಳಿಕೆ ಇದ್ದವರು ಇತ್ತು, 25-20 ವರ್ಷ ಹಿಂದಿತ್ತು. ಆದ್ರೆ ಇವತ್ತು ಕಲ್ತಂತ ರೈತರನ್ನು ಕಟ್ಟಿಸಲು ಬಹಳ ಜನ. ಖರೆ ಅವ್ರ ಮಕ್ಕಳು ಕಲ್ತಾರ, ರೈತರ ಮಕ್ಕಳು ಕಲ್ತಾರ, ಗುಣಾಕಾರ ಭಾಗಾಕಾರ ಕೂಡ್ಸುವುದು ಕಳಿಯುವುದು ಎಲ್ಲ ಬರ್ತಾರೆ. ಈ ವ್ಯವಸ್ಥೆ ರೈತರ ಮನೆಯಾಗಿದ್ದಂತ ಸಂದರ್ಭದಲ್ಲಿ ನೀವು ಯಾವ್ದು ಏನರೇ ಮುಂದಿನ ಬಾಗಲೋ ಹಿಂದಿನ ಬಾಗಲೋ ಏನ ಅಡ್ಗಂಚಿನೋ ಹೆಂಗ್ ಹತ್ತಿ ಬಂದ್ರು ಎಲ್ಲಿಯೂ ತುಡುಗು ಮಾಡಕ್ ಅವಕಾಶ ಇಲ್ಲ. ಯಾಕಂದ್ರ ಈ ಭಾವನೆ ತಾವೇನ್ ಇಟ್ಕೊಂಡ್ರೆ ದೊಡ್ಡ ತಪ್ಪು ಮತ್ತು ಬಹಳ ಮೂರ್ಖ. ಇವತ್ತು ಮೊನ್ನೆ ನಮ್ಮ ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ದಾಗ ಮಾಂತೇಶ್, ಡಾಕ್ಟರ್ ಮಾಂತು, ನಾನು ಒಂದ್ ಸ್ವಲ್ಪ ತಿರುಗಾಡಿ ಪ್ರಚಾರ ಮಾಡ್ತಾನ, ಬರ್ರಿ ಮಾಂತು ನಮ್ಮನೆ ಕೇಳ್ತೀರಿ, ನಮ್ಮೇನ್ ಹಂಗೇನು ಇದನ್ನಿಲ್ಲ, ಆದ್ರೆ ನಿಮ್ ಊರಿಂದ ಮಂದಿ ತರಬೇಡ, ಇಲ್ಲಿ ನಿಮ್ಮ ಊರಿಂದ ಮಾಂತು ಡಾಕ್ಟರ್, ನಿಮ್ ಊರಿಂದ ಮಂದಿ ತರಬೇಡ. ಮಾಂತೇಶ್ ಕದಾಡಿ ಅವ್ರು ಬರಾಕತ್ತಾರಂದ್ರ ನಮ್ಮ ಒಂದೊಂದ್ ಸಣ್ಣ ಊರಿದ್ರು 100 ಮಂದಿ ಕೂಡ್ತಾರೆ. ಯಾಕಂದ್ರೆ ನಿನ್ ಮ್ಯಾಗ ಅದು ಪ್ರೀತಿ ಐತಿ ಮಂದಿ ನಮ್ಮ ಭಾಗದ ಪ್ರೀತಿ.
ನಿಮ್ಮ ಮ್ಯಾಗ ಪ್ರೀತಿ ಐತಿ. ಅವನಿಬ್ರು ಜನ ಕೇಳ ಬಂದಿರು. ಇಂಥ ಮಠ ಮಠ ಮಧ್ಯಾಹ್ನ ಹೋದ್ರು ಸಹಿತ 60, 70, 100 ಜನ ಅವನ ಸಲುವಾಗಿ ಕಾದು ಕೂತು. ಯಾಕ? ನಮ್ಮ ಸಲುವಾಗಿ ಬಂದ ಅವನು. ಮಾಂತು ಕದಾಯದಲ್ಲಿ ಮೋಟ್ರು ಇಲ್ಲ, ಅಲ್ಲಿ ಮಣಿನೂ ಇಲ್ಲ, ಅಲ್ಲಿ ಫ್ಯೂಸು ಇಲ್ಲ, ಕನೆಕ್ಷನ್ ಇಲ್ಲ, ಬಗರಿ ಮಳೆನೂ ಇಲ್ಲ. ಖರೆ ಮಾಂತು ಯಾಕೆ ಬಂದ? ನಿಮ್ಮ ಜನ್ಮ ಹರ್ಕೋಬೇಡ್ರಪ್ಪ, ಇದ್ದವನ್ ಮುಂದುವರಿರಿ. ನಮ್ಮವ್ರ ಕೈಯಾಗ ಸಿಕ್ಕಿರಂದ್ರ ಪೂರ್ಣ ಹರಿದ ಹಸಗಲ್ ಮಾಡಿ ನಿಮ್ಮ ಡಿಲಾವ್ ಮಾಡ್ತಾರೋ ಅಂತ ಹೇಳಕ್ ಬಂದ. ಅವನು ಇವತ್ತು ಅವ ಬಂದಾಗ ಸರ್ ಎಲ್ಲ ಊರಾಗ ಅವನ ಬಗ್ಗೆ ಭಕ್ತಿ ಪ್ರೀತಿ.